ನಿನ್ನ ಹೆಂಡತಿ
ಹ್ಞೂ.
ಕೊಳೆ ಮಾಡೋಕೆ ಒಲ್ಲೆ ಅಂಥೇಳಿ ಡ್ರೈವರ್ಸ್ ಮಾಡ್ಯಾಳಂತ.
ಹೌದಪ್ಪ, ಹೌದಂತ.
ಮಾಡ್ಯಾಳ.
ಡ್ರೈವರ್ಸ್ ಮಾಡಿ
ಹಾಂ ಸರ್.
ಅದು ಇನ್ನೂ ಡಿಕ್ಲೇರ್ ಆಗಿಲ್ಲ.
ಆಗುತ್ತೆ ಜನವರಿ 5ನೇ ತಾರೀಕಿಗೆ ಹೇಳ ಪೇಪರ್ಸ್ ಬರ್ತೀನಿ.
ಅಜ್ಜನ ಕೇಳು,
ನೀ ಹೇಳ್ತೀವೋ ನಾ ಹೇಳ್ಬೇಕು.
ಕೇಳು ಫಸ್ಟ್, ಫಸ್ಟ್ ಕೇಳು ಅವ್ರಿಗೆ, ಫಸ್ಟ್ ಕೇಳು.
ಮತ್ತು ಈಗ ನನ್ನ ಹತ್ರ ಎಲ್ಲ ಸಂಬಂಧ ಬಂದಿ.
ಕೇಳಕ್ಕೆ ಬಂದೆ.
ಅವ್ರೇನು ಹೇಳ್ತಾರೆ ಅದಕ್ಕೆ
ಅದು ಆಗಲಿಲ್ಲ ಅಂದ್ರೆ
ಏನು ಮಾಡೋಕ್ಕಾಗಲ್ಲ.
ಏನು ಮಾಡವ?
ಬೇರೆ ಮದುವೆ ಆಗ್ಬೇಕಜ್ಜ ಆಗಲಿ.
ಆಗುದಿಲ್ಲ.
ನಡೆಯಾಗಿಲ್ಲ ಅದು.
ಮತ್ತು ನನ್ನ ಮುಂದೆ ನೀವು ಓಡಾಕ, ನನಗೆ ನಮ್ಮ ಮುಂದೆ ಓಡಾಕೈತಿ ಅಂದ್ರೆ ಅದು ಡ್ರೈವರ್ಸ್ ಕೇಸು ಕಡಿಗೆನೂ ಆಗುದಿಲ್ಲ, ಮತ್ತೊಂದು ಮದುವೆನೂ ಆಗುದಿಲ್ಲ.
ಹಾಂ.
ಇದಕ್ಕೆ ಹಂಗ
ಬೇಡ ಹಂಗೆಲ್ಲ ಮಾಡಕ್ಕೆ
ನೀ ಮಾಡಪ್ಪ ಅಂತ ಹೇಳ.
ಏನೋ ನಿಮ್ಮ ಕೈಯಾಗ ಐತ್ರಿ ಅಜ್ಜಿ ಅದು ಮಾಡೋದು.
ಹೋಗ್ಬೇಡ.
ಅಷ್ಟೇ ಬೇಡ ಬಿಡು.
ಮತ್ತು ಈ ಶಬ್ದ ಅಲ್ಲಿಲ್ಲ ನೀನು,
ಎಲ್ಲ
ಇಲ್ಲ.
ಎಲ್ಲ ಅವರ ಆಶೀರ್ವಾದ, ಅವ್ರ ಗುಡಿಯಾಗ ಕೈ ಬಿಟ್ಟು
ನಾ ಹೇಳುವ ಮಠ.
ಹಾಂ.
ಮತ್ತು ನೀನ ನನಗೆ ಹೇಳ್ಬೇಕಾದ್ರೆ ಇಲ್ಲಿ ಮಟ್ಟ ಯಾಕೆ ಬಂದಪ್ಪ?
ಇಲ್ಲ, ತಪ್ಪಾತೈತೆ ನನಗೆ. ಹಾಂ.
ನಿನಗೆ ಅವರ ಬೇಕಂದ್ರೆ ಅವರ ಹೇಳು, ಬೇಡ ಅಂದ್ರೆ ಬೇಡ.
ಹೇಳ್ರಿ.
ಆ ಡ್ರೈವರ್ಸ್ ಕೇಸ್ ಕಡಿಗೆ ಆಗ್ಬೇಕು,
ಹ್ಞೂ ರೀ.
ಹಾಂ.
ಮತ್ತೊಂದು ಹೆಣ್ಣು ಹತ್ಬೇಕು.
ಹ್ಞೂ ರೀ. ಆಶೀರ್ವಾದ ಮಾಡಿ.
ಆ ಅಮಾಸಿ ದರ್ಗಾ ಹತ್ತನ, ಆಶೀರ್ವಾದ ಕಾಯುವನ್ನ ಐದು ಅಮಾಸಿ ಹತ್ತನ.
ಹ್ಞೂ. ಹ್ಞೂ ರೀ.
ಹೆಬ್ಬಳ್ಳಿ
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು ಅದಕ್ಕೆ.
ಹಾಂ.
ನಮ್ಮ ಬೂದಿ ನಂಬಿ ದುಡ್ಕೊಂಡ್ರೆ
ಹ್ಞೂ.
ಕಲ್ಯಾಣ ಮಾಡೋಣ.
ಹಾಂ.
ಹ್ಞೂ.
ಪ್ರಸಾದ ಕೊಡು.
ಕೊಡ್ರಿ ಪ್ರಸಾದ.
5 ಅಮಾವಾಸ್ಯೆ ನೋಡಪ್ಪ.
5 ಅಮಾವಾಸ್ಯೆ ಬರ್ಬೇಕಲ್ಲಿ ಹೆಬ್ಬಳ್ಳಿಗೆ.
ಹೆಬ್ಬಳ್ಳಿ ಬರ್ಬೇಕು, ಸ್ಥಾನ ಅವ್ರದ್ದು.
ಹ್ಞೂ, ಕುಂದ್ರ ಕುಂದ್ರ ಕುಂದ್ರ.
ಹಾಂ, ಕುಂದ್ರ ನಡಿ.
ಹೇಳ್ರಿ ಮುಂದೆ ಹೇಳ್ರಿ.
ಮಾಡಿ ಕುಂದ್ರ.
ಆ ಡೌನ್ಗೆ.